ನಮಸ್ಕಾರ. ಈ ದಿನ ನಮ್ಮ ಕೊಳಗಲ್ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯನ್ನು ಉದ್ಘಾಟಿಸಲಾಗಿದೆ. ನಿಜವಾಗ್ಲೂ ತುಂಬ ಸಂತೋಷವಾದ ವಿಷಯ. ನಮ್ಮ ಮಾಜಿ ಎ ಪಿ ಎಂ ಸಿ ಉಪಾಧ್ಯಕ್ಷರು, ಅದೇ ರೀತಿ ಕೊಳಗಲ್ ಗ್ರಾಮದ ಮಾಜಿ ಅಧ್ಯಕ್ಷರಾದಂತಹ ನಮ್ಮ ಸೋದರ ಸಮಾನರಾದ ಹುಳ್ಳಪ್ಪಣ್ಣನವರು ಇವತ್ತಿನ ದಿನ ಮುಂದೆ ಇದ್ದು ಕಾಂಗ್ರೆಸ್ ಪಾರ್ಟಿ ಆಫಿ ಕಚೇರಿಯನ್ನು ಇಲ್ಲಿ ಕೊಳಗಲ್ ಗ್ರಾಮದಲ್ಲಿ ಅವರು ಉದ್ಘಾಟಿಸಿದ್ದಾರೆ. ಅವ್ರಿಗೂ ಮತ್ತು ಗೋವಿಂದ ಅವ್ರಿಗೂ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದ ತಿಳಿಸ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರ ಕನಸು, ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಅವರು ಪ್ರತಿಯೊಂದು ಗ್ರಾಮದಲ್ಲಿ ಕಾಂಗ್ರೆಸ್ ಪಾರ್ಟಿಯ ಒಂದು ಕಚೇರಿ ಇರಬೇಕು, ಪ್ರತಿಯೊಂದು ಗ್ರಾಮದ ಆ ಕಾರ್ಯಕರ್ತರ ನೋವು ನೋವುಗಳೆಲ್ಲ ಆ ಪಾರ್ಟಿ ಕಚೇರಿಯಲ್ಲಿ ಅವ್ರು ಹೇಳ್ಕೊಂಡ್ರೆ ಇವರು ಲೆಟರ್ ಮೂಲಕ ಡಿ ಕೆ ಶಿವಕುಮಾರ್ ಸರ್ ತಿಳಿಸಿ ಏನೇನು ಸಮಸ್ಯೆಗಳಿದೆ ಅಂತ ಹೇಳಿ ಸರ್ಕಾರ ತಿಳಿಸಿ ಅದೊಂದು ಕುಂದುಕೊರತೆಗಳೆಲ್ಲ ತಿಳಿಸುವ ಒಂದು ಒಂದು ಕಚೇರಿ ಅಂತ ಹೇಳಿ ಇವತ್ತಿನ ದಿನ ನಾವು ಅನ್ಕೊಂತ ಇದ್ದೇವೆ. ಈ ಭಾಗದಲ್ಲಿ ನಮ್ಮ ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರಂತಹ ನಾಗರಾಜ್ ಅವರು ಬಂದಿದ್ದಾರೆ. ಅದೇ ರೀತಿ ರಾಜೀವ್ ಗಾಂಧಿ ಬ್ರಿಗೇಡ್ ಅಧ್ಯಕ್ಷರಾದಂತಹ ನಮ್ಮ ಆನಂದ್ ಅವರು ಬಂದಿದ್ದಾರೆ. ಅದೇ ರೀತಿ ನಮ್ಮ ಕನಕ ಅವರು ಬಂದಿದ್ದಾರೆ, ನಮ್ಮ ಗೋವಿಂದ ಅವರು ಇದ್ದಾರೆ. ಎಲ್ಲ ನಮ್ಮ ಮುಖಂಡರವರು ಸೇರಿ ಈ ಕಾಂಗ್ರೆಸ್ ಪಾರ್ಟಿ ಕಚೇರಿಯನ್ನು ಇವತ್ತು ಉದ್ಘಾಟಿಸಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಇನ್ನೊಂದು ಸಾರಿ ಬರುವ ಮುಂ ಮುಂಬರುವ ಗ್ರಾಮ ಪಂಚಾಯತ್ ಆಗಲಿ, ಜಿಲ್ಲಾ ಪಂಚಾಯತ್ ಆಗಲಿ, ತಾಲೂಕು ಪಂಚಾಯತಿ ಚುನಾವಣೆಯಲ್ಲಿ ಅದ್ಧೂರಿಯಾಗಿ ದೊಡ್ಡ ಮೆಜಾರಿಟಿಯಿಂದ ಗೆಲ್ಬೇಕಂತ ಹೇಳಿ ನಾನು ಆಶಿಸ್ತಾನೆ.
ನನ್ನ ಹೆಸರು ಸಾಗ ಸರಗು ನಾಗರಾಜ್ ಅಂತ. ನಾನು ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರು, ಪ್ರಸ್ತುತ ಒ ಬಿ ಸಿ ಜಿಲ್ಲಾ ಅಧ್ಯಕ್ಷರು, ಬ್ಯಾಕ್ವರ್ಡ್. ಈ ಒಂದು ಕೊಳಗಲ್ ಗ್ರಾಮದಲ್ಲಿ ನಮ್ಮ ಮಾಜಿ ಎ ಪಿ ಎಂ ಸಿ ಉಪಾಧ್ಯಕ್ಷರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂಥ ನಮ್ಮ ಹುಲಿಯಪ್ಪನ ಅಣ್ಣನವರು, ಅದೇ ರೀತಿ ನಮ್ಮ ಗೋವಿಂದ ಅವರು ಗ್ರಾಮ ಪಂಚಾಯತಿ ಸದಸ್ಯರು, ಈ ಒಂದು ಆಫೀಸ್ ಕೊಳಗಲ್ ಗ್ರಾಮದಲ್ಲಿ ಉದ್ಘಾಟನೆ ಮಾಡಿದ್ದಕ್ಕೆ ತುಂಬ ಸಂತೋಷ ಆಗಿದೆ. ಗ್ರಾಮ ಮಟ್ಟದಿಂದ, ತಾಲೂಕು ಮಟ್ಟದಿಂದ, ಗ್ರಾಮ ಮಟ್ಟದಿಂದ, ವಾರ್ಡ್ ವೈಸು, ತಾಲೂಕು ಪಂಚಾಯತಿ ಪ್ರತಿಯೊಂದು ನಮ್ಮ ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂಥ ಡಿ ಕೆ ಶಿವಕುಮಾರ್ ಅವರ ಆಶಯ ಆದೇಶದ ಮೇರೆಗೆ ಮೊದಲ ಬಳ್ಳಾರಿ ಜಿಲ್ಲೆಯಲ್ಲಿ ಮೊದಲ ಗ್ರಾಮ ಪಂಚಾಯತಿಯಲ್ಲಿ ಆಫೀಸ್ ಓಪನ್ ಮಾಡಿದ್ದಕ್ಕೆ ನಾವು ಹುಲಿಯಪ್ಪನವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮೆಲ್ಲರಿಗೂ ತುಂಬ ಸಂತೋಷ ಆಗಿದೆ ಅಂತ ತಿಳಿಸ್ತಾ ಇದ್ದೀನಿ. ಪಂಚ ಗ್ಯಾರಂಟಿಗಳು ಏನಿದೆ, ಐದು ಗ್ಯಾರಂಟಿಗಳು ಬಡ ಭಾರಿ ಬಡ ಕುಟುಂಬಗಳಿಗೆ ಇವತ್ತು ಇಷ್ಟು ಬೆಲೆ ನಷ್ಟ ಆದ್ರೇನು ಇವತ್ತು ಬದುಕ್ತಿದ್ದಾರೆ, ಸಾವು ನೋವು ಇಲ್ದಂಗೆ ಅಂದರೆ ನಮ್ಮ ಇದಕ್ಕೆ ಕಾರಣ ನಮ್ಮ ಸಿದ್ದರಾಮಯ್ಯ ಸಾವಿರ ಅವರು ಅಂತ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಈ ಸಮಯದಲ್ಲಿ ನಿರುದ್ಯೋಗಿಗಳಿಗೆ ದುಡ್ಡಿರ್ಬೋದು, ಅದೇ ರೀತಿ ಮತ್ತೆ ಎರಡು ಸಾವಿರ ರೂಪಾಯಿ ಇರ್ಬೋದು, ಕರೆಂಟ್ ಇರ್ಬೋದು, ಬಸ್ ಇರ್ಬೋದು, ಇದರಿಂದ ಇವತ್ತು ಇಷ್ಟು ಬೆಲೆ ನಾಶನ ಆದ್ರೆ ಆದ್ರೆ ಕೂಡ ಜನ ಆರಾಮಾಗಿದ್ದಾರೆ ಅಂದ್ರೆ ಇದರಿಂದ ಅಂತ ನಾನು ಹೇಳಕ್ ಬಯಸ್ತೀನಿ. ಬಳ್ಳಾರಿ ಜಿಲ್ಲೆಯಲ್ಲಿ ನಮ್ಮ ಮಾಜಿ ಶಾಸಕ, ಮಾಜಿ ಸಚಿವರು, ಪ್ರಸ್ತುತ ಇಲ್ಲ ಇರುವ ಎಲ್ಲ ನಮ್ಮ ಕಾಂಗ್ರೆಸ್ ಶಾಸಕರು ಎಲ್ಲ ವಾರ್ಡ್ ವೈಸು, ತಾಲೂಕು ವೈಸು, ಜಿಲ್ಲೆ ವೈಸು ಎಲ್ಲ ತಿರುಗಿ ಜೆಡ್ ಪಿ ಮತ್ತು ತಾಲೂಕ್ ಪಂಚಾಯತಿ ಎಲ್ಲ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಾರೆ. ಮುಂದೆ ಯಾವತ್ತೇ ಚುನಾವಣೆ ಬಂದ್ರೂ ನಮ್ಮ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಎಲ್ಲ ಟೋಟಲ್ ಆಗಿ ಸ್ವೀಪ್ ಮಾಡ್ತೀವಿ ಅಂತ ನಂಬಿಕೆ ಇದೆ.
ನಮ್ಮ ಹೆಸರು ಎಂ ಜಿ ಕನಕ ಅಂತೇಳಿ, ಕಾಂಗ್ರೆಸ್ ಯುವ ಮುಖಂಡರು. ಇಂದು ಕೊಳಗಲ್ ಗ್ರಾಮದಲ್ಲಿ ನೂತನ ಕಾಂಗ್ರೆಸ್ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದಾರೆ. ಇಂದು ಎ ಪಿ ಎಂ ಸಿ ಉಪಾಧ್ಯಕ್ಷರು ಹಾಗೂ ಕಾಂಗ್ರೆಸ್ ಪಕ್ಷದ ಕೊಳಗಲ್ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಹುಲಿಯಪ್ಪಣ್ಣನವರ ನೇತೃತ್ವದಲ್ಲಿ ಬೆಳಿಗ್ಗೆ ತಾನೇ Allam Veerabhadrappa sir, K P C C ಮಾಜಿ ಅಧ್ಯಕ್ಷರಾದ ಅಲ್ಲಂ ವೀರಭದ್ರಪ್ಪರವರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಲಾಯಿತು. ಈ ಕಾಂಗ್ರೆಸ್ ಕಚೇರಿ ಉದ್ಘಾಟನೆಯಲ್ಲಿ ಅಣ್ಣನವರಿಗೆ ಬೆಂಬಲ ನೀಡಿದಂಥ ಗ್ರಾಮ ಪಂಚಾಯತಿ ಸದಸ್ಯರಾದ ಗೋವಿಂದ ಅಣ್ಣನವರು, ದಮ್ಮೂರು ಹನುಮಪ್ಪ ಅಣ್ಣನವರು, ಸೀನಣ್ಣನವರು ಹಾಗೂ ಪ್ರಭುರೆಡ್ಡಿ ಅಣ್ಣನವರು, ಎಲ್ಲ ಸರ್ವ ಕೊಳಗಲ್ ಗ್ರಾಮದ ಕಾಂಗ್ರೆಸ್ ಪಕ್ಷದ ಮುಖಂಡರು ಇಂದು ಕಾಂಗ್ರೆಸ್ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಕಾಂಗ್ರೆಸ್ ಕಚೇರಿ ಉದ್ಘಾಟನೆ ಮಾಡಲು ಪ್ರಮುಖ ಕಾರಣ ಏನಂದ್ರೆ, ನಮ್ಮ ದೀನದಲಿತರ ಬಂಧು, ಆಪದ್ ಬಾಂಧವ, ಮಾಜಿ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬಳ್ಳಾರಿ ಗ್ರಾಮಾಂತರ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬಿ ನಾಗೇಂದ್ರಣ್ಣನವರಿಗೆ ಕೈ ಬಲಪಡಿಸೋಕೆ ಅಂತೇಳಿ ಮುಖ್ಯ ಉದ್ದೇಶ ಈ ಕಾಂಗ್ರೆಸ್ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಸದಾ ನಮ್ಮ ನಾಗೇಂದ್ರಣ್ಣನವರ ಆಶೀರ್ವಾದ ಯಾವತ್ತಿಗೂ ಇರುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಗ್ರಾಮದ ಯಾವುದೇ ಸಮಸ್ಯೆ ಬಂದಲ್ಲಿ ನಾಗೇಂದ್ರಣ್ಣನವರಿಗೆ ನೇರವಾಗಿ ಮುಟ್ಟುತ್ತೆ ಅಂತೇಳಿ ಈ ಮೂಲಕ ತಿಳಿಸುತ್ತೆ. ಕೊಳಗಲ್ ಗ್ರಾಮದಲ್ಲಿ ಜನರ ಸಮಸ್ಯೆಗಳನ್ನು, ಕುಂದುಕೊರತೆಗಳು ಹಾಗೂ ಅಭಿವೃದ್ಧಿ ಕುರಿತು ಯಾವುದೇ ಸಮಸ್ಯೆ ಬಂದಲ್ಲಿ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಹುಲೆಪ್ಪಣ್ಣ ಆಗಿರ್ಬೋದು, ಹನುಮಪ್ಪ ಮಾಮನವರಾಗಿರ್ಬೋದು ಹಾಗೂ ಪ್ರಭುರೆಡ್ಡಿನ ಅಣ್ಣನವರಾಗಿರ್ಬೋದು, ಗ್ರಾಮದ ಸರ್ವ ಸದಸ್ಯರಲ್ಲಿ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡಾಗ ಆ ಸಮಸ್ಯೆಗಳಿಗೆ ಸ್ಪಂದನೆ ನೀಡಲು ಒಂದು ಕಚೇರಿ ನಮಗೆ ಬೇಕಾಗುತ್ತೆ ಎಂಬ ಉದ್ದೇಶದಿಂದ ಇಂದು ಕೊಳಗಲ್ ಗ್ರಾಮದಲ್ಲಿ ಕಾಂಗ್ರೆಸ್ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ.
ಇದು ಸೂರ್ಯ ನ್ಯೂಸ್ ಕನ್ನಡ.